ಕೋಲಾರ ನಗರದ ಹಾಲಿಸ್ಟರ್ ಸಮುದಾಯ ಭವನದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಹಾಗೂ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತದ ವಾರ್ಷಿಕ ಮಹಾಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನಡೆಯಿತು. ಸಂಘದ ಚಟುವಟಿಕೆಗಳು ಮತ್ತು ವಾರ್ಷಿಕ ಆರ್ಥಿಕ ವರದಿಯನ್ನು ಸದಸ್ಯರು ಮತ್ತು ಕಾರ್ಯಕಾರಿ ಮಂಡಳಿಯವರ ಸಮಕ್ಷಮದಲ್ಲಿ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರಾದ ಬೈರೆಡ್ಡಿ, ಸಂಘವು ಒಂದು ಕೋಟಿ ಹದಿನಾರು ಲಕ್ಷ ರುಗಳ ನಿವ್ವಳ ಲಾಭ ಗಳಿಸಿದ್ದು, ಮುಂದಿನ ಆರ್ಥಿಕ ವರ್ಷಕ್ಕೆ ಎರಡು ಕೋಟಿಗೂ ಮೀರಿ ಲಾಭ ಗಳಿಸುವ ಗುರಿಯನ್ನು ಹೊಂದಲಾಗಿದೆ. ನ್ಯೂನತೆಗಳು ಮತ್ತು ಆಕ್ಷೇಪಣೆಗಳಿಲ್ಲದೆ ನಡೆದ ಸಭೆ ಇದಾಗಿದ್ದು, ಅಧ್ಯಕ್ಷನಾಗಿ ನನ್ನ ಸೇವೆ ಸಂತೋಷ ತಂದಿದೆ. ಸಲಹೆ ಸೂಚನೆಗಳಿಗೂ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಸಂಘ ಎಲ್ಲರಿಗೂ ಸೇವೆ ಮಾಡಲು ಸಿದ್ಧವಿದೆ. ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹಿಂದಿನ ಅಧ್ಯಕ್ಷರಾಗಿದ್ದ ಪ್ರಭಾಕರ್ ಮಾರ್ಗದರ್ಶನದೊಂದಿಗೆ ಮುಂದುವರಿಯುತ್ತಿದ್ದು, ಆರ್ಥಿಕವಾಗಿ ಸಬಲವಾಗಿದೆ ಎಂದರು. ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಸಂಘವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಥಾಪಿತವಾಗಿದ್ದು, ಇಂದಿಗೆ ಇಪ್ಪತ್ತೊಂಬತ್ತು ವರ್ಷಗಳು ಕಳೆದಿದ್ದು, ಇದೇ ಮೊದಲ ಬಾರಿಗೆ ಒಂದು ಕೋಟಿ ಹದಿನಾರು ಲಕ್ಷ ನಿವ್ವಳ ಲಾಭ ಗಳಿಸಿದ್ದು, ಸಂಘದ ಕಾರ್ಯಕ್ಷಮತೆ ಮತ್ತು ಸಂಘಟನೆಗೆ ತಕ್ಕ ಫಲ ಸಿಕ್ಕಿದ್ದು, ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಾಲ ದೊರೆಯುವಂತಾಗಲಿ ಎಂದರು. ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಮಾತನಾಡಿ, ಕಳೆದ ಬಾರಿಯೂ ಸಭೆಯಲ್ಲಿ ನನ್ನ ಅಸಮಂಜಸವನ್ನು ವ್ಯಕ್ತಪಡಿಸಿದ್ದೆ. ಆದರೆ ಕೇವಲ ಒಂದೆರಡು ತಿಂಗಳುಗಳಲ್ಲೇ ಕಾರ್ಯಕಾರಿಣಿಯರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಪತ್ತಿನ ಸಂಘವು ಉತ್ತಮವಾಗಿ ಮುನ್ನಡೆಯುತ್ತಿದೆ ಎಂದರು. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿಯಲ್ಲಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರನ್ನು ಸನ್ಮಾನಿಸಲಾಯಿತು.
ಅಧ್ಯಕ್ಷರಾದ ಶ್ರೀಯುತ ಬಿ ಎನ್ ಸುಬ್ರಹ್ಮಣ್ಯ ಅವರು ಈ ಸಂಘದ ಕುರಿತು ಮಾತನಾಡಬೇಕಾಗಿ ಮನವಿ ಮಾಡ್ತಾ ಇದ್ದಾರೆ.
K P T C L Employees Union, K P T C L Employees Union, ಪತ್ತಿನ ಸಹಕಾರ ಸಂಘಕ್ಕೆ, ಪತ್ತಿನ ಸಹಕಾರ ಸಂಘಕ್ಕೆ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಮ್ಮ ನೌಕರರ ಕಷ್ಟ ಕಾಲದಲ್ಲಿ ನಮ್ಮ ಕೈ ಹಿಡಿತಕ್ಕಂಥ ನಮ್ಮ BESCOM ಮತ್ತು K P T C L ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಈ ಒಂದು ವಾರ್ಷಿಕ ಮಹಾಸಭೆಯ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಬೈರೆಡ್ಡಿಯವರೇ, ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ನ ಸಂಘಟನಾ ಕಾರ್ಯದರ್ಶಿಗಳು ಆತ್ಮೀಯರಾದಂಥ ರವಿಯಣ್ಣವರೇ, ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಪ್ರಕಾಶ್ ಅವರೇ, ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರು, ನೌಕರರ ಸಂಘ ಯುವ ಮುಖಂಡರಾದಂಥ ಖರ್ಗೆ ಸಾಹೇಬ್ರೆ, ಇನ್ನೊಬ್ಬರು ಯುವ ಮುಖಂಡರು ಆತ್ಮೀಯರು ಆದಂಥ ಚಂದ್ರಣ್ಣವರೇ, ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿಗಳಾದಂಥ ಸುನೀಲ್ ಅವರೇ, ಅಸೋಸಿಯೇಷನ್ನ ಕಾರ್ಯದರ್ಶಿಗಳು ಸ್ನೇಹಿತರು ಆದಂಥ ನನ್ನ ಮಿತ್ರರಾದಂಥ ವಿಜಯ್ ಅವರೇ, ಈ ಪತ್ತಿನ ಸಹಕಾರ ಸಂಘದ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ಗೌರವಾನ್ವಿತ ಎಲ್ಲ ನೌಕರರೇ, ಹಾಗೂ ಇವತ್ತು ಪ್ರತಿಭಾ ಪುರಸ್ಕಾರ ಪಡೆಯಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಪ್ರತಿಭಾನ್ವಿತ ಮಕ್ಕಳೇ, ಬಂಧುಗಳೇ, ನಮ್ಮ ಪತ್ತಿನ ಸಹಕಾರ ಸಂಘ ಇವತ್ತೇನು ನಮ್ಗೆ ಇಷ್ಟೆಲ್ಲ ಅನುಕೂಲಗಳು ಸಿಗ್ತಾ ಇದೆ. ಈ ಸಂಘ ಈ ಸಂಘವನ್ನ ಆದಿಯಲ್ಲಿ ಕಟ್ಟಿರ್ತಕ್ಕಂಥ ಎಲ್ಲ ಹಿರಿಯ ಜೀವಿಗಳನ್ನು ನಾನಿಲ್ಲಿ ನೆನೆಸ್ಕೊಳ್ತಾ, ಸೊ ಅದೇ ರೀತಿ ನಮ್ಮ ಪ್ರಭಾಕರ್ ಸಾಹೇಬರು ಅಧ್ಯಕ್ಷರಾದಾಗ ಇದ್ದಂಥ ಪರಿಸ್ಥಿತಿ, ಸಂಘದ ಸ್ಥಿತಿ, ಮತ್ತೆ ಅವರು ಯಾವ ರೀತಿ ಅದನ್ನ ಗಣನೀಯವಾಗಿ ಬದಲಾವಣೆ ಮಾಡಿ ಒಂದು ಉತ್ತಮ ಸ್ಥಾನಕ್ಕೆ ತಂದರು ಅಂತ ನಮಗೆಲ್ಲ ತಿಳಿದೇ ಇದೆ. ಆ ಪ್ರಭಾಕರ್ ಸಾಹೇಬರು ಇವತ್ತು ಮಂಗಳೂರಿಂದ ಇಲ್ಲಿ ಬಂದು ನಮ್ಮ ಜೊತೆ ಇದ್ದಾರೆ ಪ್ರಭಾಕರ್ ಸಾಹೇಬ್ರೆ. ಸೊ ಅದೇ ರೀತಿ ಪ್ರಭಾಕರ್ ಸಾಹೇಬರು ಅನಿವಾರ್ಯವಾಗಿ ಮಂಗಳೂರಿಗೆ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಓ, ನಂತರ ಹೆಂಗೆ ಏನು ಅಂತ ಒಂದು ಸ್ಥಿತಿಯಲ್ಲಿ ಪ್ರಭಾಕರ್ ಸಾಹೇಬ್ರಷ್ಟೇ ಒಂದು ಆ, ಇದು ಇದಿರ್ತಕ್ಕಂಥ ಒಂದು ಕೆಪಾಸಿಟಿ ಇರ್ತಕ್ಕಂಥ ನಮ್ಮ ರೆಡ್ಡಿ ಬೈರೆಡ್ಡಿ ಅವರು ಮತ್ತೆ ಅಧ್ಯಕ್ಷ ಸ್ಥಾನ ತಗೊಂಡ್ರು. ಅವರೂ ಸಹ ಬಹಳ ಏನು ದುಡ್ಡು ಕಾಸು ವ್ಯವಹಾರದಲ್ಲಿ ನಾನು ನೋಡಿದಂಗೆ ಬೈರೆಡ್ಡಿ ಇದು ವೆರಿ ವೆರಿ ಗುಡ್. ಒಂದೇ ಒಂದು ರೂಪಾಯಿ ಪೋಲಾಗೋದಕ್ಕಾಗಲಿ ಅಥವಾ ಏನೇನು ಸುಸ್ತಿ ಇತ್ತೋ ಎಲ್ಲರನ್ನೂ ಹುಡುಕಿ ಎಲ್ಲರಿಗೂ ಪತ್ರಗಳನ್ನು ಬರೆದು ಎಲ್ಲ ಸುಸ್ತಿ ಸಾಲವನ್ನು ಅವರು ವಸೂಲಿ ಮಾಡಿದ್ದಾರೆ ಅಂದ್ರೆ ಅವ್ರು ನಿಜವಾಗ್ಲೂ ನಾವು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕಾಗ್ತದೆ. ಮತ್ತೆ.